ಜನ ಸಾಮಾನ್ಯ ವಿಶ್ವನಾಥ್ ಅವ್ರಿಗೆ ಮೋಸ್ಟ್ಲಿ ಬುದ್ಧಿ ಭ್ರಮಣೆ ಆಗಿರ್ಬೇಕು, ಅಥವಾ ಇವರೇನ ಹಿಂದಿನ ಕಾಲದಲ್ಲಿ ವಂಶ ಯಾವ್ದಾರ ಜ್ಯೋತಿಷ ವಂಶ ಇರಬೇಕು, ಇವ್ರು ಮೋಸ್ಟ್ಲಿ ಜ್ಯೋತಿಷ್ಯರು ಇರಬೇಕು ಅಂತ ಅನುಮಾನ ಬರೋಂತ ವಿಚಾರಗಳನ್ನ ಮಾತಾಡ್ತಾ ಇದ್ದಾರೆ ಅಂತ ನಮ್ಮ ಅಭಿಪ್ರಾಯ. ಅವರು ಯಾವ ಪಕ್ಷದಲ್ಲಿ ಇದಾರೆ ಅಂತ ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ. ಪದೇ ಪದೇ ಯಾರು ಹೇಳ್ಕೊಡ್ತಾರೆ, ಇವ್ರಿಗೆ ಯಾರು ಇದು ಮಾಡ್ತಾರೆ ಗೊತ್ತಿಲ್ಲ. ಇವ್ರು ಹಿರೀಕರು ಇವರು. ಆಮೇಲೆ ಸಿದ್ದರಾಮಯ್ಯ ಅವ್ರನ್ನ ಬಲ್ಲವರು ಆಯ್ತಾ. ಸಿದ್ದರಾಮಯ್ಯ ಸಾಹೇಬರು ಇವ್ರ ಪರವಾಗಿ ಎಷ್ಟೊಂದೆಲ್ಲ ಹಿಂದಿಂದೆಲ್ಲ ಹೆಲ್ಪ್ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಇವ್ರಿಗೆ ಯಾವ ಇದೆ ಯಾವ್ದಿದೆ? ನಮ್ಮ ಹೈಕಮಾಂಡ್ ಮಾತಾಡಿದಾರ, ಹೇಳಿದಾರ? ಇವರೇ ಹೈಕಮಾಂಡ? ನಮ್ಮ ಹೈಕಮಾಂಡ್ ಇದ್ದಾರೆ ಅದ್ರ ಬಗ್ಗೆ ಮಾತಾಡಕ್ಕೆ. ಇವ್ರವೆಲ್ಲ ಲೂಸ್ ಟಾಕಿಂಗ್ ಸಬ್ಜೆಕ್ಟ್ ಬಿಡ್ಬೇಕು ಅಂತಾನೆ ನಾನು ಮೊದ್ಲ ಕೇಳ್ತಾ ಇದ್ದೀನಿ. ನಮ್ಮ ಹಿರಿಯ ನಾಯಕರಾದ ವಿಶ್ವನಾಥ ಸಾಹೇಬ್ರಿಗೆ ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮುಖ್ಯಮಂತ್ರಿ ಅವ್ರ ಬಗ್ಗೆ ತಾವು ಯಾಕೆ ಇಷ್ಟೊಂದೆಲ್ಲ ಅಶ್ವಡೆ ಹತ್ರ ಮಾತಾಡ್ತೀರಾ? ಲೂಸ್ ಟಾಕಿಂಗ್ ಮಾತಾಡೋಣ ದಯವಿಟ್ಟು ಬಿಡಿ. ಏನಕ್ಕೆ ಅಂದರೆ ಸಾಹೇಬರು ಎಂತೆಂಥ ಒಳ್ಳೊಳ್ಳೆ ಕಾರ್ಯಗಳು ಮಾಡ್ಕೊಂಡ್ ಬಂದಿದ್ದಾರೆ. ಎಲ್ಲ ಗ್ಯಾರಂಟಿ ಯೋಜನೆಯಿಂದ ಹಿಡಿದು ಎಲ್ಲಾನು ಮಾಡ್ತಾ ಇದ್ದಾರೆ. ಜನ ಎಲ್ಲ ಪ್ರತಿನಿಧಿ ಎಲ್ಲ ಗೊತ್ತು. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಮತ್ತೆ ಜನ ಮಾಮೂಲಿ ಜನರಲ್ ಆಗಿ ಜನ ಇದಾಗಿ ಮಾತಾಡ್ತಾ ಇದ್ದೀನಿ. ಏನಂದ್ರೆ ವಿಶ್ವನಾಥ್ ಅವರು ಅರ್ಥ ಮಾಡ್ಕೋಬೇಕು, ಇವ್ರ ಹೈಕಮಾಂಡ ಸಾಧ್ಯ ಇದೆಯಾ? ಹೈಕಮಾಂಡೇ ಯಾವತ್ತೂ ಏನೋ ವಿಷಯ ಕೊಟ್ಟಿಲ್ಲ, ಹೇಳ್ತಾ ಇಲ್ಲ. ಇವ್ರ ಈಗ ನಮ್ಮ ಹೈಕಮಾಂಡೇ ಹೇಳ್ತಾರೆ ಅದೆಲ್ಲ ಇದ್ರೆ. ಈ ಸಲ ಮೊನ್ನೆ ತಾನೇ ನಮ್ಮ DK ಸಾಹೇಬರು ಮತ್ತೆ ನಮ್ಮ ಮುಖ್ಯಮಂತ್ರಿ ಅವರು ಇಬ್ಬರು ಡೆಲ್ಲಿ ಹೋಗಿ ಬಂದಿದ್ದಾರೆ. ಜೊತೆ ಜೊತೆಲಿ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಇವರು ಬೇರೆ ಬೇರೆ ಎಲ್ಲ ಏನೇನೋ ಬದಲಾವಣೆ ಥರ ಮಾತಾಡಬೇಕು ಅಂತ ಮಾತಾಡ್ತಾ ಇದ್ದಾರೆ. ಇವ್ರಿಗೆ ಯಾವ್ದು ಇದೆ, ಯಾವ್ದಿದೆ? ನಮ್ಮ ಹೈಕಮಾಂಡಿನ ಮಾತಾಡಿದಾರ, ಹೇಳಿದಾರ? ಇವರೇ ಹೈಕಮಾಂಡ? ನಮ್ಮ ಹೈಕಮಾಂಡ್ ಇದ್ದಾರೆ ಅದ್ರ ಬಗ್ಗೆ ಮಾತಾಡೋಕ್ಕೆ. ಇವ್ರವೆಲ್ಲ ಲೂಸ್ ಟಾಕಿಂಗ್ ಸಬ್ಜೆಕ್ಟ್ ಬಿಡಬೇಕು ಅಂತಾನೆ ನಾನು ಮೊದಲ ಕೇಳ್ತಾ ಇದ್ದೀನಿ. ಅವರು ಯಾವ ಪಕ್ಷದಲ್ಲಿ ಇದ್ದಾರೆ ಅಂತ ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ. ಪದೇ ಪದೇ ಯಾರು ಹೇಳ್ಕೊಡ್ತಾರೆ, ಇವ್ರಿಗೆ ಯಾರು ಇದು ಮಾಡ್ತಾರೋ ಗೊತ್ತಿಲ್ಲ. ಇವ್ರು ಹಿರೀಕರು ಇವರು. ಆಮೇಲೆ ಸಿದ್ದರಾಮಯ್ಯ ಅವ್ರನ್ನ ಬಲ್ಲವರು ಆಯ್ತಾ. ಸಿದ್ದರಾಮಯ್ಯ ಸಾಹೇಬರು ಇವ್ರ ಪರವಾಗಿ ಎಷ್ಟೊಂದೆಲ್ಲ ಹಿಂದಿಂದೆಲ್ಲ ಹೆಲ್ಪ್ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ, ಹಿಂದೆ KR ನಗರದಲ್ಲಿ ಅವ್ರು ಇದು ಟಿಕೆಟ್ ಕೊಡ್ಬೇಕಾದ್ರೆ ಮಂಚನಹಳ್ಳಿ ಮಹಾದೇವ್ರನ್ನ ರಿಕ್ವೆಸ್ಟ್ ಮಾಡಿ ಮಂಚನಹಳ್ಳಿ ಮಹಾದೇವ್ನ ತಪ್ಪಿಸಿ ಇವ್ರು ಟಿಕೆಟ್ ಕೊಟ್ಟಿದ್ದಾರೆ. ಮತ್ತೆ MP election ಅಲ್ಲೂ MP election ಕೊಡ್ತೀನಿ ಅಂತ ಮಂಚನಹಳ್ಳಿ ಮಹಾದೇವ್ ಒಪ್ಕೊಂಡಿದ್ದು ಸಾಹೇಬ್ರು. ಅಂಥದ್ರಲ್ಲೂ ಸಹ ಇವ್ರು ಒಬ್ಬ ಹಿರೀಕರು ಅಂತ ಹೇಳ್ಬಿಟ್ಟಿದೆ, ಮಂಚನಹಳ್ಳಿ ಬೇರೆದೇನೋ ಮಾಡ್ತೀನಪ್ಪ ಅಂತ ಹೇಳಿ ಸಾಹೇಬ್ರು 3 ಸಲ ಭಾಷಣದಲ್ಲಿ ಹೇಳಿದ್ದಾರೆ. ಅಂತ ಹೆಲ್ಪ್ ಮಾಡ್ಕೊಂಡ್ ಬಂದಿರೋ ವ್ಯಕ್ತಿಗೆ ಇವರು ಪದೇ ಪದೇ ಈ ಥರ ಮಾಡ್ತಿರೋದು ಯಾವ ಥರ ತೇಜೋವಧೆ ಮಾಡ್ಬೇಕಂತ ಗೊತ್ತಿಲ್ಲ. ಈಗ ಜನಸಾಮಾನ್ಯರೇ ಅವ್ರ ಬಗ್ಗೆ ತುಂಬಾ ವಿಶ್ವಾಸ ಪ್ರೀತಿ ಇಟ್ಟಿದ್ದಾರೆ. 5 ವರ್ಷ ಅಲ್ಲ, ಎಷ್ಟು ವರ್ಷ ಅದ್ ಮಾಡೋದು ನಮ್ಮ ಕೈ ಕಮಾಂಡ್ ಇದೆ. ಅದು ನಮ್ಮ ಹಿರಿಯ ನಾಯಕರುಗಳು ಇದ್ದಾರೆ, ಯಾರು ಎಲ್ಲೂ ಏನು ಹೇಳ್ತಿಲ್ಲ. ಇವರು ಹಿರಿಯ ನಾಯಕರಾಗಿ ಕಾಂಗ್ರೆಸ್ನಲ್ಲಿ ಇದ್ದವರಾಗಿ ಇವ್ರು ಯಾವ ಪಕ್ಷಕ್ಕೋಸ್ಕರ ಇದ್ದಾರೆ ಅನ್ನೋ ಗೊತ್ತಿಲ್ಲ. ಇವತ್ತುವೆ ಒಂದು ಪಕ್ಷದಲ್ಲೂ ಇಲ್ಲ, ಇದು JDS ಅಲ್ಲಿ ಇಲ್ಲ, BJP ಇಲ್ಲ. ಅಂಥವ್ರು ಈ ಥರ ಲೂಸ್ಗಾಗಿ ಮಾತಾಡೋದು ತುಂಬಾ ತಪ್ಪು. ಅವ್ರು ಆಲೋಚನೆ ಮಾಡಬೇಕು. ಹಿರೀಕರು, ಹಿರಿಯ ನಾಯಕರು, ನಮ್ಮ ತಂದೆ ವಯಸ್ಸಿನವ್ರು ಇವರು ಯೋಚನೆ ಮಾಡಿ ಮಾತಾಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇವ್ರು ಹೇಳ್ತಾರೆ, ಜನಸಾಮಾನ್ಯರು ಹೇಳ್ತಿರೋದು ಗೊತ್ತಿಲ್ವೇ? ನಾವು ಸಿದ್ದರಾಮಯ್ಯ ಅವರು ದೇವರಾಜ ಅರಸು ಥರ ಕಾರ್ಯಕ್ರಮ ಕೊಟ್ಟಿದೆ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ. ಇವ್ರು ಮಾಡಿದ್ರೆ ಒಂಥರ ಇರುತ್ತೆ, ದೇವರಾಜ ಅರಸು ಮಾಡಿದ್ರೆ ಒಂಥರ ಕಾರ್ಯಕ್ರಮ ಇರ್ತವೆ. ದೇವರಾಜ ಸರ ಹೋಲಿಕೆ ಇರುತ್ತೆ ಅಂತ ಜನಸಾಮಾನ್ಯರು ಹೇಳ್ತಾರೆ ವಿನ ಸಿದ್ದರಾಮಯ್ಯ ಅವರು ಎಲ್ಲೂ ಹೇಳ್ಕೊಂಡಿಲ್ವಲ್ಲ.
ನಾವು ಕಾರ್ಯಕರ್ತರು ಸಹ ಎಲ್ಲೂ ಹೇಳಿಲ್ಲ. ಅವ್ರು ಮಾಡ್ತಿರೋ ಕಾರ್ಯಕ್ರಮಗಳನ್ನ ನೋಡಿ ಜನಸಾಮಾನ್ಯರು ಹೇಳ್ತಿರೋ ಅಂಥದ್ದು. ನಮ್ಮ ದೇವರಾಜ ಅರಸು ಬಿಟ್ರೆ ನೆಕ್ಸ್ಟ್ ಸಿದ್ದರಾಮಯ್ಯರು ಅಂತ. ಅದಕ್ಕಿಂತ ಅದ್ದೂರಿಯಾಗಿ ಆ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ದೇವರಾಜ ಅರಸು ಅಂತ ಹೇಳ್ಕೋಬೋದು. ನಮ್ಮ ಸಾಹೇಬ್ರು ಯಾವತ್ತೂ ಹೋಲಿಕೆ ಮಾಡಬೇಡಿ ಅಂತಾನೆ ಹೇಳ್ತಾರೆ ವಿನಾ ಜನಸಾಮಾನ್ಯರು ಹೇಳ್ತಿರೋದು ಏನಂತ, ದೇವರಾಜ ಅರಸು ಥರನೇ ಇವರು ಕಾರ್ಯಕ್ರಮ ಕೊಡ್ತಾ ಇದ್ದಾರೆ, ಸಿದ್ದರಾಮಯ್ಯ ಅವರು ದೇವರಾಜ ಅರಸು ಥರನೇ ಮಾಡ್ಕೊಂಡ್ ಬಂದಿದ್ದಾರೆ ಒಳ್ಳೊಳ್ಳೆ ಜನಪರ ಕಾರ್ಯಕ್ರಮಗಳನ್ನ, ಬಡವ್ರ ಪರವಾಗಿದ್ದಾರೆ, ದೀನ ದಲಿತರ ಪರವಾಗಿದ್ದಾರೆ, ಆ ಸೋತಿದವರು ಪರವಾಗಿದ್ದಾರೆ, ಪ್ರತಿಯೊಂದು ಪರವಾಗಿದ್ದಾರೆ. ಜಾತಿ ಭೇದ ಎಲ್ಲೂ ಇಲ್ಲದೆ ಮಾಡಿರೋಂಥ ನಮ್ಮ ಸಾಹೇಬ್ರ ಬಗ್ಗೆ ಈ ಥರ ಹೇಳ್ತಿರೋದು, ನಮ್ಮ ಮುಖ್ಯಮಂತ್ರಿ ಬಗ್ಗೆ ಹೇಳ್ತಿರೋದು ತುಂಬಾ ವಿಷಾದಕರ. ಜನ ಸಾಮಾನ್ಯರೇ ವಿಶ್ವನಾಥ್ ಅವ್ರಿಗೆ ಮೋಸ್ಟ್ಲಿ ಬುದ್ಧಿ ಭ್ರಮಣೆ ಆಗಿರ್ಬೇಕು, ಅಥವಾ ಇವರೇನೋ ಹಿಂದಿನ ಕಾಲದಲ್ಲಿ ವಂಶ ಯಾವ್ದಾರ ಜ್ಯೋತಿರ್ ವಂಶ ಇರಬೇಕು, ಇವ್ರು ಮೋಸ್ಟ್ಲಿ ಜ್ಯೋತಿಷ್ರು ಇರಬೇಕು ಅಂತ ಅನುಮಾನ ಬರೋಂಥ ವಿಚಾರಗಳನ್ನ ಮಾತಾಡ್ತಾ ಇದ್ದಾರೆ ಅಂತ ನಮ್ಮ ಅಭಿಪ್ರಾಯ. ಅದು ನಮ್ಮ ಹೈಕಮಾಂಡ್ ಹೇಳ್ತಾರೆ. ನಮ್ಮ ಕಾರ್ಯಕರ್ತರಲ್ಲಿ, ನಮ್ಮ ಹಿರಿಯ ನಾಯಕರಲ್ಲಿ ಯಾವ ಇವತ್ತು ಗಂಟೆ ಏನು ಹೇಳಿಲ್ಲ, ಎಲ್ಲೂ ಹೇಳೋದು ಇಲ್ಲ. ಅದೇನು ಗೊತ್ತಿಲ್ದಿರೋ ಸುಮ್ಮನೆ ಈ ಥರ ಲೂಸ್ ಹಾಕಿ ಮಾತಾಡಿ ನಮ್ಮಲ್ಲಿ ಯಾರೂ ಪವರ್ ಇಲ್ಲ, ಮಾತಾಡೋದಿಲ್ಲ. ನಮ್ಮ ಕಾರ್ಯಕರ್ತರು ಮಾತಾಡಲ್ಲ, ನಮ್ಮ ಹಿರಿಯ ನಾಯಕರು ಸಹ ಮಾತಾಡಲ್ಲ. ನೀವೆಲ್ಲ ನೋಡಿದಿರಾ, ಯಾವ್ದಾರ ಮೀಡಿಯಾದಲ್ಲಿ ನಮ್ಮ DK ಸಾಹೇಬ್ರಾಗಲಿ, ನಮ್ಮ ಹಿರಿಯ ಹಿರಿಯರಾಗಲಿ ಯಾರೂ ಮಾತಾಡಲ್ಲ. ಇವರೇ ತಮ್ಮ ಇದನ್ನ ಏನೋ ವರ್ಚಸ್ನ ನೋಡ್ಕೊ ತೋರಿಸ್ಬೇಕು TV ಮಾಧ್ಯಮದಲ್ಲಿ ಅಂತೇಳಿ ಪ್ರತಿ ಸಲ ಪ್ರೆಸ್ ಮೀಟ್ ಮಾಡೋದು, ಪ್ರತಿ ಸಲ ಏನೋ ಏನೋ ಒಂದು ಮಾತಾಡ್ಬೇಕು ಅದನ್ನ ಸಿದ್ದರಾಮಯ್ಯವ್ರ ಬಗ್ಗೆ. ಎಲ್ಲ ಸಿದ್ದರಾಮಯ್ಯನ ಬಿಂಬಿಸ್ತಾರೆ ಅನ್ನೋ ಒಂದು ಇಂಟೆನ್ಷನ್ಗೆ ಮಾಡ್ತಾ ಇದ್ದಾರೆ ಅಷ್ಟೇ.